ವೀಕ್ಷಕರೇ, ಕೆಲ ದಿನಗಳಿಂದ ನಾನು ಯಾವುದೇ ಸುದ್ದಿಗಳನ್ನು ನಿಮ್ಮ ಮುಂದೆ ತರಲಾಗಿಲ್ಲ, ಅದಕ್ಕೆ ನಿಮ್ಮ ಬಳಿ ಕ್ಷಮೆಯಾಚಿಸುತ್ತಾ ಇಂದು ತುಮಕೂರು ನಗರದ ಡಿಎಆರ್ ಗ್ರೌಂಡ್ನಲ್ಲಿ ಈ ವರ್ಷದ ಜಿಲ್ಲಾ ಪೊಲೀಸ್ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದು ಒಂದು ಐತಿಹಾಸಿಕ ದಿನ ಎಂದೇ ಅಲ್ಲಿದ್ದ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಮಾತನಾಡಿಕೊಳ್ತಾ ಇದ್ದ ಮಾಹಿತಿ ಕೂಡ ಕೇಳಿಬಂತು. ರಾಜ್ಯದ ಗೃಹ ಸಚಿವರು ಜಿಲ್ಲಾ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ನಿದರ್ಶನ ಈ ಹಿಂದೆ ಇಲ್ಲ ಅನ್ನೋ ವಿಚಾರ ಇಲಾಖೆಯವರ ಖುಷಿಯನ್ನ ನೂರ್ಮಡಿಗೊಳಿಸಿತ್ತು. ಇಂದು ಮುಂಜಾನೆ ಚುಮು ಚುಮು ಚಳಿಯಲ್ಲೇ ಕ್ರೀಡಾಕೂಟಕ್ಕೆ ಸಕಲ ಸಿದ್ಧತೆ ನಡೆಸಲಾಗ್ತಾ ಇತ್ತು. ಅದರಲ್ಲೂ ಗ್ರೌಂಡ್ಗೆ ವಿಶೇಷ ಅತಿಥಿ ಗಜರಾಜನ ಆಗಮನವಾಗಿತ್ತು. ಪ್ರತಿದಿನ ಕಾಕಿ ತೊಡುತ್ತಿದ್ದ ಮಂದಿ ಇಂದು ಸೂಟ್ ಧರಿಸಿ ಮಿರಮಿರ ಮಿಂಚ್ತಾ ಇದ್ರು. ಜೊತೆಗೆ ಗಜರಾಜನ ಮುಂದೆ ನಿಂತು ಫೋಟೋ ತೆಗೆಸಿಕೊಳ್ತಾ ಅವರವರ ಬ್ಯಾಚ್ನವರು ಕೂಡ ಪ್ರತ್ಯೇಕ ಫೋಟೋ ತೆಗೆಸಿಕೊಳ್ತಾ ಸಖತ್ ಖುಷಿಯ ಮೂಡ್ನಲ್ಲಿದ್ದು ಕೂಡ ಕಂಡುಬಂತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರನ್ನ ಆತ್ಮೀಯವಾಗಿ ಜಿಲ್ಲಾ ಎಸ್ಪಿ ಹಾಗೂ ಜಿಲ್ಲಾಧಿಕಾರಿ ಹೂಗುಚ್ಛ ನೀಡಿ ಬರಮಾಡಿಕೊಂಡರು. ಬಳಿಕ ಗೃಹ ಸಚಿವರಿಗಾಗಿ ಕಾಯ್ತಾ ಇದ್ದ ಗಜರಾಜನು ಸಚಿವರಿಗೆ ಮಾಲಾರ್ಪಣೆ ಮಾಡಿ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದು ಕೂಡ ವಿಶೇಷವಾಗಿತ್ತು. ಗಜರಾಜ ಸಚಿವರಿಗೆ ಸೊಂಡಲಿನಿಂದ ಆಶೀರ್ವಾದ ಕೂಡ ಮಾಡಿ ಮುಂದಕ್ಕೆ ಬೀಳ್ಕೊಟ್ಟ.
ಜಿಲ್ಲಾ ಪೊಲೀಸ್ ಇಲಾಖೆಯ ವಾರ್ಷಿಕ ಕ್ರೀಡಾಕೂಟಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸನ್ಮಾನ್ಯ ಗೃಹ ಸಚಿವರು, Karnataka ಸರ್ಕಾರ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಬಹುಶಃ ಇದೊಂದು ನಮ್ಮ ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆಗೆ ಪ್ರತಿನಿಧಿಸುವ ವಿಶಿಷ್ಟ ಸನ್ಮಾನದ ಮೂಲಕ ಗಜರಾಜನು ಹೂಮಾಲೆಯನ್ನ ತೊಡಿಸುವ ಮೂಲಕ ಸ್ವಾಗತಿಸುತ್ತಿದ್ದಾರೆ. ಗಜರಾಜನ ಹೂಮಾಲೆಗಳ ಅರ್ಪಣೆಯೊಂದಿಗೆ ಸನ್ಮಾನ್ಯ ಉದ್ಘಾಟಕರನ್ನ ಅತ್ಯಂತ ಗೌರವ ಪೂರ್ವಕವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸ್ವಾಗತ.
ಇದಾದ ಬಳಿಕ ವೇದಿಕೆ ಏರಿದ ಸಚಿವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇಪ್ಪತ್ತೈದನೇ ಸಾಲಿನ ತುಮಕೂರು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಹರ್ಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಜೋರು ಚಪ್ಪಾಳೆಯೊಂದಿಗೆ ಈ ಉದ್ಘಾಟನಾ ಕ್ಷಣವನ್ನ ನಾವೆಲ್ಲರೂ ಆನಂದಿಸೋಣ. ಸ್ವಚ್ಛಂದವಾಗಿ ಗಗನದತ್ತ ಬಣ್ಣ ಬಣ್ಣದ ಬಲೂನುಗಳು ಸ್ವಾತಂತ್ರ್ಯವಾಗಿ ಹಾರುತ್ತಿವೆ. ಅತ್ಯಂತ ಸುಮಧುರ ಕ್ಷಣ, ಶಾಂತಿಯ ಸಂಕೇತ ಪಾರಿವಾಳಗಳು ಗಗನದತ್ತ ಹಾರುತ್ತಿವೆ. ಪಾರಿವಾಳಗಳಂತೆ ಸ್ವಚ್ಛಂದವಾಗಿ ಸ್ವಾತಂತ್ರ್ಯವನ್ನು ಹುಡುಕುವುದಕ್ಕಾಗಿ ಎಲ್ಲ ಮನೋಭಾವದ ಉತ್ಸಾಹವನ್ನ ಬೆಳಗಿಸುವ ಜ್ಯೋತಿಯನ್ನ ಹೊತ್ತು ತರುವ ಸಮಯ ಇದೀಗ.
ನಂತರ ಪೊಲೀಸ್ ಕವಾಯತು ನಡೆಸಲು ಸಿದ್ಧವಿದ್ದ ವಿವಿಧ ತಂಡಗಳ ನಾಯಕರನ್ನ ಸಚಿವರಿಗೆ ಪರಿಚಯಿಸಲಾಯಿತು. ಬಳಿಕ ಪೊಲೀಸರು ತಮ್ಮ ಶಿಸ್ತುಬದ್ಧ ನಡಿಗೆಯ ಪ್ರದರ್ಶನ ಮಾಡಿದರು.
ಭಾಗವಹಿಸುತ್ತಾರೆ. ಸಾವಿರದ ಒಂಬೈನೂರ ಕೇವಲ ಅಥ್ಲೆಟಿಕ್ ಮಾತ್ರವಲ್ಲದೆ ಉತ್ತಮ ಖೋಖೋ karnataka ರಾಜ್ಯ ಅಥ್ಲೆಟಿಕ್ ಅಸೋಸಿಯೇಷನ್ನ ನೂರಾರು ಕ್ರೀಡಾ ಸ್ಪರ್ಧಿಗಳಿಗೆ ಆದರ್ಶ ಪ್ರಯಾಣ. ಉದ್ಘಾಟನಾ ಸಮಾರಂಭಕ್ಕೆ ವಂದನೆಯನ್ನ ಸಲ್ಲಿಸಿ ಮೊದಲದಾಗಿ ಬರ್ತಾ ಇದ್ದಾರೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ ನಾಯಕರು ಶ್ರೀ ಪ್ರತಾಪ್. ತ್ರಿವಿಧ ದಾಸೋಹದ ಶೈಕ್ಷಣಿಕ ನಗರಿಯ ಪ್ರತಿನಿಧಿ ತುಮಕೂರು ಉಪವಿಭಾಗ ತಂಡ ಎರಡನೆಯ ತಂಡವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಶ್ರೀ ಸಾಗರ್ ಅಕ್ಕಿ ಪಿಎಸ್ಐ ಕೋರಾ ಪೊಲೀಸ್ ಠಾಣೆ ಇವರ ನಾಯಕತ್ವದಲ್ಲಿ ಜೋರು ಚಪ್ಪಾಳೆ ಬರಲಿ ನಮ್ಮೆಲ್ಲ ಕ್ರೀಡಾ ತಂಡಗಳಿಗೆ. ಕೋಟಾರ್ ಪಿಎಸ್ಐ ತಾವರೆಕೆರೆ ಠಾಣೆಯವರು ತಂಡವನ್ನ ಮುಂದೆ ನಡೆಸ್ತಾ ಇದ್ದಾರೆ. ನಂತರದಲ್ಲಿ ಶ್ರೀ ಕೀರ್ತಿ ಪಿಎಸ್ಐ ಕೊರಟಗೆರೆ ಠಾಣೆ ಇವರು ತಂಡವನ್ನ ಮುಂದೆ ಉಪವಿಭಾಗ ತಂಡ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಒಂದು ಜೋರು ಚಪ್ಪಾಳೆ ಬರಲಿ ನಮ್ಮ ನಾಡನ್ನ ಪ್ರತಿನಿಧಿಸುವ ತಿಪಟೂರು ಉಪವಿಭಾಗ ತಂಡ ಇದೀಗ ತಮ್ಮ ಮುಂದೆ ಗೌರವ ವಂದನೆಯನ್ನ. ತಂಡದ ನಾಯಕಿ ಶ್ರೀಮತಿ ಸಾವಿತ್ರಿ ಕೊಟ್ಟಿಯವರು ಪಿಎಸ್ಐ ಬೆಳ್ಳಾವಿ ಠಾಣೆ ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ಇರುವ ಸಾರ್ವಜನಿಕರ ರಕ್ಷಣೆಗೆ ನಾವು ಪೊಲೀಸ್. ಸೂರ್ಯನ ಕಿರಣಗಳು ಹೊಮ್ಮಿಸುವ ಪ್ರಕಾಶಮಾನ ರೇಖೆಗಳ ಆಕಾರದಲ್ಲಿ ತಂಡಗಳು ಬಂದು ನಿಂತಿವೆ. ಜೋರು ಚಪ್ಪಾಳೆ ಬರಲಿ ನಮ್ಮ ಎಲ್ಲ ತಂಡಗಳಿಗೆ.
ಅಂತಿಮವಾಗಿ ಕ್ರೀಡಾಕೂಟದಲ್ಲಿ ಅನುಸರಿಸಬೇಕಾದ ನೀತಿ ನಿಯಮಗಳ ಪ್ರತಿಜ್ಞಾವಿಧಿಯನ್ನು ಕ್ರೀಡಾಪಟುಗಳು ತೆಗೆದುಕೊಂಡರು.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿಷ್ಠೆ ಹಾಗೂ ಕ್ರೀಡಾ ಮನೋಭಾವದಿಂದ ನಮ್ಮ ಜಿಲ್ಲೆಯ ಘನತೆ ಹಾಗೂ ಉನ್ನತಿಗೋಸ್ಕರ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಇದೆಲ್ಲದರ ಬಳಿಕ ವೇದಿಕೆ ಕುರಿತು ಗೃಹ ಸಚಿವರು ಮಾತನಾಡಿದರು.
ವೀಕ್ಷಣೆ ಮಾಡೋದಕ್ಕೆ ಬಂದಿರತಕ್ಕಂಥ ಎಲ್ಲ ಅತಿಥಿಗಳೇ, ಪೋಷಕರೇ, ಮಾಧ್ಯಮ ಸ್ನೇಹಿತರೆ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಏನು ಈಗ ತಾನೇ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದೀರಿ. ಕ್ರೀಡೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತೇವೆ, ಗೆದಿಲೇಬೇಕು ಅನ್ನುವ ಉದ್ದೇಶದಿಂದ ಭಾಗವಹಿಸ್ತೇವೆ. ಆದರೆ ಎಲ್ಲರೂ ಗೆದಿಯೋದಕ್ಕಾಗೋದಿಲ್ಲ. ಕೆಲವರು ಮಾತ್ರ ಒಂದು, ಎರಡು, ಮೂರನೇ ಸ್ಥಾನಗಳನ್ನು ಗಳಿಸ್ಬೋದು. ಆದರೆ ಬೇರೆಯವರು ನಾವು ಸೋತಿದ್ದೇವೆ ಅನ್ನುವಂಥ ಭಾವನೆ ಬರಬಾರದು ಅಂತ ಹೇಳಿ Olympics motto is to participate, not just to win. ಅದಕ್ಕಾಗಿ ಈ ಪ್ರಮಾಣ ವಚನವನ್ನು ಬೋಧನೆಯನ್ನು ಮಾಡ್ತಾರೆ.
ಒಟ್ಟಾರೆ ಇಂದು ಪೊಲೀಸರ ಕ್ರೀಡಾಕೂಟಕ್ಕೆ ಸಚಿವರು ಚಾಲನೆ ನೀಡಿ ಶುಭ ಕೋರಿದ್ದು ಇಡೀ ಇಲಾಖೆಯ ಮಂದಿಯ ಖುಷಿಗೆ ಕಾರಣವಾಯಿತು. ಸಚಿವರು ಆ ಕೆಲಸ ಮಾಡುವ ಮೂಲಕ ಜಿಲ್ಲೆಯಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಕಾರಣರಾದರು. Bureau report, Belagere news.